ಸೊ ಮುನ್ಷಮನ, ಇದು ನಿಮ್ಮ ತಾತ ಅವ್ರ ಬಗ್ಗೆ ಹೇಳ್ತಿದ್ರಿ ಲಾಸ್ಟ್ ವಿಡಿಯೋ. ಸೊ ಸಂಪೂರ್ಣವಾಗಿ ಆ ವಿಚಾರ ಏನೆಲ್ಲ ವಿದ್ಯೆಗಳು ಅವ್ರು ನಿಮ್ಗೆ ಹೇಳ್ಕೊಟ್ಟವ್ರೆ, ನೀವೇನು ಕಲ್ತಿದ್ದೀರ ಅವರಿಂದ ಹೇಳಿ.
ನಮ್ಮ ವೀಕ್ಷರಲ್ಲಿ ವಂದಿಸಿ, ಈಗ ನಮ್ಮ ತಾತನ ಒಂದು ಗುರುತು
ಹ್ಞೂ
ಅದು ತಲತಲಾಂತರದಿಂದನೂ ಬರ್ತಾಯಿದೆ.
ಹ್ಞೂ
ಅವರು ಮಹಾ ವಿದ್ಯಾವಂತರು.
ಹ್ಞೂ
ಈಗ ನಮ್ಮಲ್ಲಿ ಎಷ್ಟು ವಿದ್ಯೆ ಇದೆ ಅಂದರೆ ಅವ್ರಿಗೂ ನಮಗೂ ಎಷ್ಟು ಅಜಗಜಾಂತರ.
ಹ್ಞೂ
ನಾವು ಎಲ್ಲಿಂದ ಎಲ್ಲಿ ಇಳಿದಿದ್ದೀವಿ ಕೆಳಮಟ್ಟಕ್ಕೆ ಅಂತಂದು ಹೇಳ್ತೀವಿ.
ಹ್ಞೂ
ಇರೋದನ್ನ ಒಪ್ಕೊಂಡು ಮಾತಾಡ್ತೀನಿ.
ಹ್ಞೂ
ಅವ್ರ ಹತ್ರ ಇದ್ದಂಥ ವಿದ್ಯೆಗಳು ಈಗ ಪರಂಪರೆ ಬರ್ತಾ ಬರ್ತಾ ಹೇಳ್ತಾ ಇರ್ತಾರೆ.
ಹ್ಞೂ
ಈಗ ನಾನೇನು ಮಾಡ್ತಿರ್ತೀನಿ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳಿಗೆ ಮೊಮ್ಮಕ್ಳಿಗೆ ಗೊತ್ತಾಗುತ್ತೆ ಅದು ಸ್ಟೋರಿ.
ಹ್ಞೂ ಹ್ಞೂ
ಅದೇ ಥರನೇ ನನಗೆ ಯಾವ ಥರ ಸ್ಟೋರಿ ಗೊತ್ತಾಯಿತು, ಅವ್ರ ಜೀವನ ಶೈಲಿ ಹೆಂಗಿತ್ತು.
ಹ್ಞೂ
ಅವರು ಅಘೋರಿ ಪಂಥದವರು. ಮೊದಲನೇ ನಮ್ಮ ತಾತ ನಮ್ಮ ವಂಶಿಕರು ಅಘೋರಿ ಪಂಥದವರು.
ಅಗೋರಿ. ಹಾಂ ಹಾಂ. ಹ್ಞೂ
ಊರುಗಳು ಬದಲಾವಣೆ ಆಗಿದ್ದಾವೆ.
ಹ್ಞೂ
ಎಷ್ಟೋ ವರ್ಷಗಳಾಗಿದೆ ನಾವು ಸೀಟಿಗೊಲ್ಲಳ್ಳಿ ಗ್ರಾಮಕ್ಕೆ ಬಂದು ನಮ್ಮ ವಂಶಾವಳಿ. ಇಲ್ಲಿ ಊರೇ ಇರಲಿಲ್ವಂತೆ, 5 ಮನೆ ಬಂದುವಂತೆ.
ಈ ಜಾಗದಲ್ಲಿ.
ಹೌದು, ಸೀಟಿಗೊಲ್ಲಳ್ಳಿ ಗ್ರಾಮ 5 ಮನೆಯಂತೆ.
ಹ್ಞೂ ಹ್ಞೂ
ನಮ್ಮೂರು ಗ್ರಾಮಸ್ಥರು ಹೇಳ್ತಾರೆ ಇವತ್ತು.
ಹ್ಞೂ ಹ್ಞೂ
ಒಂದೊಂದು ಕುಲಸ್ಥರು ಒಂದೊಂದು ಮನೆ ಎಲ್ಲೆಲ್ಲೋ ಕಡೆಯಿಂದ. ಅವಾಗ ಪ್ಲೇಗು ಬರ್ತಿತ್ತಲ್ವ, ಪ್ಲೇಗು ಕಾಲ್ರ.
ಹಾಂ ಹಾಂ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಪ್ಲೇಗು ಕಾಲ್ರಕ್ಕೆ ಭಯಪಟ್ಟು ಊರು ಬಿಟ್ಬಿಡ್ತಿದ್ರಂತೆ, ಊರುಗಳೂರುಗಳೇ.
ಹ್ಞೂ ಹ್ಞೂ
ಅಯ್ಯೋ, ಈ ಊರಲ್ಲಿ ಪ್ಲೇಗು ಕಾಲ್ರ ಸ್ಟಾರ್ಟ್ ಆಗೋಯ್ತು, ಅಂಟು ರೋಗ ಇದು, ನಾವಿಲ್ಲಿ ಇರಬಾರ್ದು, ನಾವೆಲ್ಲರೂ ಬೇರೆ ಕಡೆ ಹೋಗಿ ವಾಸ ಮಾಡೋಣ ಅಂಥೇಳಿ ಆ ಮನೆಯಲ್ಲಿರೋದೆಲ್ಲನೂ ಮುಟ್ಟದೆ ಬಂದ್ಬಿಡ್ತಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ಗೆ ಕೊರೋನಾ ಬಂತು.
ಹೌದು,
ಕೊರೋನಾ ಬಂದಾಗ ಬೆಂಗಳೂರೇ ಬಿಟ್ಬಿಟ್ರು ಎಷ್ಟೋ ಜನ, ಆಚೆ ಬಂದ್ಬಿಟ್ರು.
ತುಂಬ ಜನ ಬಿಟ್ಟಾಚೆ ಬಂದರು. ಹ್ಞೂ
ಮತ್ತು ಈಗೀಗ ಸ್ವಲ್ಪ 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 ಇದಾಗ್ತಿದೆ.
ಹ್ಞೂ
ಆ ಥರ ಅಂಟು ರೋಗಕ್ಕೆ ಎಂಥವರೇ ಆಗಲಿ ಭಯ ಪಡಬೇಕು. ಯಾಕಂದರೆ ಪ್ರಾಣ ತಗೊಂಡೋಗ್ತದಲ್ವ.
ಹ್ಞೂ
ಮನುಷ್ಯನಿಗೆ ಪ್ರಾಣ ಇದ್ದರೆ ಜೀವನ ಮಾಡ್ಬೋದು.
ಹೌದು.
ಆ ಪ್ರಾಣದ ಮೇಲೆ ಭಯಕ್ಕೆ ಎಲ್ಲ ಅವಾಗ ಎಲ್ಲ ಊರುಗಳೂರುಗಳೇ ಬಿಟ್ಟು ಅಲ್ಲೊಂದು ಇಲ್ಲೊಂದು ಒಂದು 5 ಮನೆಗಳವರು 5 ಜನ ಬಂದು ಇಲ್ಲಿ ಗುಡಿಸಲುಗಳು ಹಾಕ್ಕೊಂಡು ಆಮೇಲೆ ಇಂಪ್ರೂವ್ ಆಗಿ ಊರಾಗಿದ್ದಂತೆ.
ಹ್ಞೂ
ಅಂಥ ಟೈಮಲ್ಲಿ ಇದು ಪೀಳಿಗೆ.
ಹ್ಞೂ
ಜನ್ರೇಷನ್ ಬೆಳೀತಾ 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 ಇವರಲ್ಲಿ ವಿದ್ಯೆಗಳು ಅಘೋರಿ ವಿದ್ಯೆ, ಅಘೋರಿ ಪಂಥಕ್ಕೆ ಸೇರಿದಂಥ ಜನಾಂಗ ನಮ್ಮ ಪೂರ್ವಿಕರು. ಅದರದ್ದು ವಾಸನೆ ಇನ್ನೂ ನಮ್ಮಲ್ಲಿದೆ. ಅಘೋರಿ ವಿದ್ಯೆಗಳ ಸ್ಟೋರಿಗಳು ಇದೆ, ಸಾಧನೆಗಳು ಕೂಡ ಅದ್ರ ಜೊತೆ ಮಾಡಿದ್ದೀವಿ. ನಮ್ಮ ತಾತನವ್ರು ಅಷ್ಟಾದರೂ ಮಾಡಿದ್ರೆ ನಾವು ಇಷ್ಟಾದರೂ ಮಾಡೋಣ ಅನ್ನೋದೊಂದು ಗುಂಗು ನಮಗೆ ಮಾಡಿದ್ದೀವಿ. ಆದರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ. ಮನುಷ್ಯನಲ್ಲಿ ನಂಬಿಕೆ ಅನ್ನೋದು ಎಷ್ಟು ಬಲವಾಗಿರುತ್ತೋ ಆ ಮನುಷ್ಯ ಏಳಿಗೆನಲ್ಲಿ ಕೂಡ ಹಂಗೆ ಬಲವಾಗಿ ಹೋಗ್ತಾನೆ. ಕೆಲವರಿಗೆ ಅವರಲ್ಲಿ ಅವರೇ ನಂಬಿಕೆ ಇರಲ್ಲ, ಅಂಥವರು ಏನು ಸಾಧನೆ ಮಾಡೋಕ್ಕಾಗಲ್ಲ. ಈ ವಿದ್ಯೆ ಅಂತಲ್ಲ, ಅವರವ್ರ ಜೀವನದ ವಿದ್ಯೆಗಳಾಗಿರ್ಬೋದು, ಸಾಧನೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಕೆಲವ್ರು ನೋಡಿ, ನಮ್ಮ ಜೀವನದಲ್ಲೇ ನಾವು 50 ವರ್ಷ 60 ವರ್ಷ ಆಯಿತು, ಏನು ಸಾಧಿಸ್ಕೊಳ್ಳೋಕ್ಕಾಗಲಿಲ್ಲ, ತಿಂದ್ವಿ ಉಂಡ್ವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲಿಲ್ಲ ಅಂತಾರೆ. ಅವ್ರ ಮನಸ್ಸಲ್ಲಿ ಆತ್ಮವಿಶ್ವಾಸ ಬಲವಾಗಿದ್ದರೆ ಅವ್ರು ಏನಾದರೂ ಸಾಧನೆ ಮಾಡ್ಬೋದಿತ್ತು ಅಂತ ನನ್ನ ಅಭಿಪ್ರಾಯ. ನಂಬಿಕೆ ಅನ್ನೋದು ದೊಡ್ಡದಿಟ್ಕೋಬೇಕು. ನಮ್ಮನ್ನು ನಂಬಿ, ನಮ್ಮ ವಿದ್ಯೆ ನಂಬಿ ಅಲ್ಲ, ಅವ್ರ ಜೀವನದ ಮೇಲೆ ಅವ್ರಿಗೆ ನಂಬಿಕೆ ಇರಲಿ. ಅವ್ರ ಜೀವನದ ಮೇಲೆ ಈಗ ನನಗೆ ನನ್ನ ಮೇಲೆ ನನಗೆ ನಂಬಿಕೆ ಇತ್ತು, ನಾನು ಮಾಡೋ ಕೆಲಸದ ಮೇಲೆ ನಂಬಿಕೆ ಇತ್ತು, ಸತ್ಯ ಇತ್ತು ಅಂದರೆ ನಾನು ಅದನ್ನು ನಡ್ಸ್ಕೊಂಡು ಹೋಗ್ತೀನಿ, ನನ್ನನ್ನು ಅದೇ ಉದ್ಧಾರ ಮಾಡ್ತದೆ. ಹೀಗಾಗಿ ಅಘೋರಿ ಪಂಥದಲ್ಲಿ ನಮ್ಮ ವಂಶಿಕರು ಬಂದು ಅವರು ಅಘೋರಿ ವಿದ್ಯೆ ಅಂದರೆ ಅಷ್ಟು ಸಲೀಸಾದ್ದಲ್ಲ. ಮೂಗು ಬಾಯಿ ಅದುಮ್ಕೊಂಡ್ರೆ ಮನುಷ್ಯ ಎಷ್ಟೊತ್ತು ಬದುಕ್ತಾನೆ ಒಂದು ಕ್ವಶನ್ ಮಾರ್ಕ್ ನಾವು ಮಾಡಿಕೊಂಡ್ರೆ, ನಾನು ಯಾರಿಗೂ ಕ್ವಶನ್ ಮಾಡೋಂಥ ಮನಸ್ಥಿತಿ ಇಲ್ಲ, ನನಗೆ ನಾನು ಕ್ವಶನ್ ಮಾಡ್ಕೊಂಡು ಮಾತಾಡ್ತೀನಿ. ಮೂಗು ಬಾಯಿ ಎರಡು ಅದುಮ್ಕೊಂಡ್ರೆ ಎಷ್ಟೊತ್ತಿರ್ತಾನೆ ಮನುಷ್ಯ? ಸ್ವಲ್ಪ ಹೊತ್ತಿರ್ತಾನೆ
ಅಷ್ಟೆ.
ಇವರು ನೀರು ಒಳಗಡೆ ಮುಳುಗ್ಕೊಂಡು ಧ್ಯಾನ ಮಾಡ್ತಿದ್ರಂತೆ.
ಹ್ಞೂ.
ಹಾಂ, ನೀರು ಒಳಗಡೆ,
ನೀರೊಳಗಡೆ ಏನು ಬಾವಿ ಎಲ್ಲ ಕೆರೆ ಎಲ್ಲ,
ಯಾವುದೇ ಹಳ್ಳ ಆಗಲಿ, ಯಾವುದೇ ನೀರಿನ ಹಳ್ಳ ಆಗಲಿ, ಇದು ಕುಂಭಕ ರೇಚಕ ಪೂರ್ವಕ, ಇದು ರಹಸ್ಯ.
ಹಾಂ, ಓಕೆ, ಹಾಂ, ಹ್ಞೂ ಹ್ಞೂ
ಈ ರಹಸ್ಯ ಈಗಲೂ ಕೆಲವಾರು ಜನ ಕುಂಭಕ ರೇಚಕ ಪೂರ್ವಕ ಇದನ್ನು ಸಾಧನೆ ಮಾಡಿರೋರು ಈ ಕನಿಷ್ಠ ಒಂದು 5 ನಿಮಿಷ ಇರ್ಬೋದೇನೋ ಇದ್ದಾರೆ, ಇಲ್ಲ ಅದಕ್ಕಿಂತ ಜಾಸ್ತಿ ಇರ್ಬೋದೇನೋ.
ಅಷ್ಟೆ
ಈಗ ಮಾಮೂಲಿ ಮನುಷ್ಯನ ಮೂಗು ಬಾಯಿ ಅದುಮ್ಕೊಂಡ್ರೆ 5 ನಿಮಿಷ ಇರಲ್ಲ, ಸತ್ತೋಗ್ತಾರೆ.
ಇರಲ್ಲ,
ಅವರು ಈಗ ಇರೋರು ಕೂಡ ನಾಗ ಸಾಧುಗಳಾಗಿರ್ಬೋದು, ಅಘೋರಿಗಳಾಗಿರ್ಬೋದು ಇರ್ತಾರೆ, ಇರೋಂಥ ಶಕ್ತಿ ಇದೆ.
ಹ್ಞೂ ಹ್ಞೂ
ಅದು ನಾನು ಹೇಳಿದ ಸಾಧನೆಯಲ್ಲಿ ಬರ್ತದೆ. ಇದೇನು ಕುಂಭಕ ಅಂತ ನಾನೇನು ಹೇಳಿದ್ದೀನಿ, ಗಾಳಿನ ಒಳಗಡೆ ಹಿಡಿದಿಟ್ಕೊಳ್ಳೋಂಥದ್ದು.
ರೇಚಕ ಪೂರ್ವಕಗಳು ತಗೊಳ್ಳೋದು, ಆಚೆ ಬಿಡೋಂಥದ್ದು. ಕುಂಭಕ ಏನಿದೆಯೋ ಆ ಕುಂಭಕನ ಗಾಳಿ ಒಳಗಡೆ ತಗೊಂಡು ಅದನ್ನು ಹಿಡ್ಕೊತಾರೆ, ಆಚೆ ಬಿಡ್ದಂಗೆ ಬಲವಂತ ಮಾಡ್ತಾಯಿದ್ದು ನಿಮಿಷಗಳು ಸೆಕೆಂಡ್ಗಳು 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 ಜಾಸ್ತಿ ಮಾಡ್ತಾ ಈ ವಿದ್ಯೆ ಮೈಗೆ ಹತ್ತುತ್ತದೆ. ತಡೆ ಹಿಡಿತಾರೆ, ಉಸಿರನ್ನ ತಡೆ ಹಿಡಿತಾರೆ.
ಹ್ಞೂ.
ಹೀಗಾಗಿ ಜಲದಲ್ಲಿ ನೀರಲ್ಲಿ ನಿಂತ್ಕೊಂಡು ಕುಂತ್ಕೊಂಡು ಜಪ ಮಾಡ್ತಿದ್ರಂತೆ. ನಾವು ನೀರಲ್ಲಿ ಕುಂತ್ಕೊಳಕ್ಕಾಗಲ್ಲ, ಎತ್ತುತ್ತದೆ ಮೇಲಕ್ಕೆ ನಮ್ಮನ್ನು.
ಹೌದು
ಯಾರೂ ನೀರಲ್ಲಿ ಕುಂತ್ಕೊಳಕ್ಕಾಗಲ್ಲ, ತಾನಾಗಿ ತಾನು ಮೇಲಕ್ಕೆ ಎದ್ದೇಳ್ತದೆ.
ಹೌದು,
ಈಗ ಎಷ್ಟೋ ವಿಡಿಯೋಗಳಲ್ಲಿ ನೋಡಿರ್ತೀವಿ ನಾವು, ನೀರಿನ ಮೇಲೆ ಕಾಲನ್ನ ಇಟ್ಕೊಂಡು ಕಾಲು ಚಾಚ್ಕೊಂಡು ಈ ಥರ ಮಲ್ಕೊಂಡಿರೋರು ಇದ್ದಾರೆ.
ಇದ್ದಾರೆ.
ಈಗ ನೋಡ್ತಿದ್ದೀವಿ ನಾವು ನೀರಿನ ಮೇಲೆ. ನಾವು ನೀರಲ್ಲಿ ಯಾರೋ ಬಿದ್ದರೆ ಕಾಲು ಆಡಿಸಿ ಮೇಲೆ ಬರಬೇಕು, ಅವರು ಮಲ್ಕೊಂತಾರೆ ನೀರಿನ ಮೇಲೆ.
ಹ್ಞೂ
ಯಾಕೆ ಮುಳುಗೋದಿಲ್ಲ? ಅದಕ್ಕೂ ಒಂದು ಸಾಧನೆ ಇದೆ.
ಹ್ಞೂ
ಈಗ ನೋಡ್ತಿರ್ತೀವಿ ನಾವು ಎಷ್ಟೋ ವಿಡಿಯೋಗಳು ನಾನು ನೋಡಿದ್ದೀನಿ, ನೀರ ಮೇಲೆ ಮಲ್ಕೊತಾರೆ, ಅದಕ್ಕೊಂದು ರಹಸ್ಯ ಐತೆ, ಮಲಗ್ತಾರೆ, ಆರಾಮಾಗಿರ್ತಾರೆ. ನೀರು ಒಳಗಡೆ ಕುತ್ಕೋಬೇಕಂದ್ರೆ ಎತ್ತಾಗ್ತಿರ್ತದೆ ನಮ್ಮನ್ನು, ಯಾಕಂದರೆ ಶ್ವಾಸಕೋಶಗಳಲ್ಲಿ ಗಾಳಿ ಇರ್ತದೆ, ಗಾಳಿ ನಮ್ಮನ್ನು ಮೇಲೆ ಕೆಳ್ಕೊಂಬರ್ತದೆ.
ಹ್ಞೂ. ಹೌದು. ಹ್ಞೂ
ಇಲ್ಲೇನು ಮಾಡ್ತಾರೆ, ನೀರು ಒಳಗಡೆ ಕುತ್ಕೊಳ್ಳೋರು ಸಂಪೂರ್ಣ ಗಾಳಿನ ಆಚೆ ಹಾಕ್ತಾರೆ,
ಹ್ಞೂ.
ಮತ್ತೆ ಕುತ್ಕೊತಾರೆ, ಅದು ಇರೋಕ್ಕಾಗ್ತದೆ ಒಳಗಡೆ.
ಓಕೆ ಓಕೆ.
ಹಾಂ, ಇದು ರಹಸ್ಯ. ಗಾಳಿನ ಸಂಪೂರ್ಣ ಆಚೆ ಹಾಕ್ಬಿಡ್ತಾರೆ.
ಹ್ಞೂ
ಇದೇ ರೇಚಕ ಪೂರ್ವಕ ಕುಂಭಕ ವಿಧಾನದಲ್ಲಿ ಬರಂಥವು ಇವು.
ಹ್ಞೂ.
ಮತ್ತು ಜಲಸಾಧನೆ, agni ಸಾಧನೆ, ವಾಯು ಸಾಧನೆ ಇವು. ಈಗ ಎಷ್ಟೋ ಜನ ಸಾಧುಗಳು ಬೆರಣಿಗಳು ಮೂಟೆಗಳು ಮೂಟೆಗಳು ರಾಶಿ ರಾಶಿಗಳು ಬೆರಣಿ ಇಟ್ಬಿಟ್ಟು ಸುತ್ತ ಒಂದು ಇಷ್ಟು ಅಂತ ಮಧ್ಯದಲ್ಲಿ ಕೂತ್ಕೊಂಡು ಅವರು ತಪಸ್ಸು ಮಾಡ್ತಿರ್ತಾರೆ.
ಹೌದು.
ಅವ್ರದ್ದು ಚರ್ಮ ಮಾಮೂಲಿ ಚರ್ಮನೇ, ಆ ಬಿಸಿನಷ್ಟು ತಡ್ಕೊತದೆ, ಸಾಧಿಸಿರ್ತಾರೆ.
ಹ್ಞೂ ಹ್ಞೂ.
ಅದು ಅಘೋರಿ ಇದರಲ್ಲಿ ಬರೋಂಥದ್ದೇ, ಸಾಧಿಸಿರ್ತಾರೆ. ಅಘೋರಿ ಪಂಥದಲ್ಲಿರ್ತಕ್ಕಂಥವರು ನೋಡ್ತೀವಿ ನಾವು, ಅದನ್ನು ಕೂಡ ನೋಡ್ತೀವಿ. ಎಷ್ಟೋ ಜನ ಬೆಂಕಿ ಮೇಲೆ ಮಲ್ಕೊತಾರೆ.
ಹೌದು.
ಕೆಲವ್ರು ಗೊತ್ತಿಲ್ಲದೆ ಇರೋರು ಏನು ಅಂದ್ಕೊತಾರೆ ಅಂದರೆ, ಇದು ಏನು ತಂತ್ರವಿದ್ಯೆ, ಮೈಕನ್ನು ಬಳ್ಕೊತಾರೆ, ಮೈಕ್ ಬಳ್ಕೊಂಡ್ರೆ ಅದು ಬೆಂಕಿನ ಅವಾಯ್ಡ್ ಮಾಡ್ತದೆ, ಎಷ್ಟೊತ್ತಾದರೂ ಕುಂತ್ಕೊಬೋದು ಅಂತ ಕೆಲವ್ರು ಹೇಳ್ತಾರೆ.
ಹ್ಞೂ ಹ್ಞೂ. ಹೌದು. ಹ್ಞೂ.
ಈಗ ಅವರು ಹೇಳೋರು ಅವ್ರದ್ದಾಯಿತು, ಇವ್ರು ಹೇಳೋದು ಸಾಧನೆ ಆಯಿತು.
ಹೌದು.
ಸಾಧನೆಗೂ ಅಂದ್ಕೊಳ್ಳೋದಕ್ಕೂ ವ್ಯತ್ಯಾಸ ಇರ್ತದೆ. ಆ ವಿಮರ್ಶೆ ನಮಗೆ ಬೇಕಿಲ್ಲ. ಇದರಲ್ಲಿ ಮಹತ್ತರವಾದಂಥ ಶಕ್ತಿ ಉತ್ಪನ್ನ ಮಾಡ್ಕೊಳ್ಳೋಂಥ ರಿಯಲ್ ವಿದ್ಯೆಗಳಿದ್ದಾವೆ.
ಹ್ಞೂ ಹ್ಞೂ
ಈಗ ಅಘೋರಿ ಪಂಥದಲ್ಲಿ ನಮ್ಮ ತಾತ ಬರೆದಂಥ ಗ್ರಂಥಗಳಾಗಿರ್ಬೋದು, ಬಂದಂಥ ಸ್ಟೋರಿ ಆಗಿರ್ಬೋದು, ತ್ರಾಟಕಗಳು ಅಂತಿದ್ದಾವೆ.
ಹ್ಞೂ
ಅವು ಸಾಧನೆಗಳು. ಯಾವುದೋ ಟೆಕ್ನಿಕ್ ಅಂತ ಇನ್ನೊಂದೋ ಗಿಲೀಟೋ ಇನ್ನೊಂದೋ ಏನೂ ಇಲ್ಲ ಅಲ್ಲಿ. trataka ಅಂದರೆ ನಮ್ಮ ಶರೀರಕ್ಕೆ ನಾವು ಶಕ್ತಿನ ಉತ್ಪತ್ತಿ ಮಾಡ್ಕೊಳ್ಳೋಂಥದ್ದು.
ಹ್ಞೂ
Bindu trataka. Bindu trataka ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮ್ಮ ಜೋಬಲ್ಲಿ ಏನಿದೆ, ನಿಮ್ಮ ಬೀರುವನಲ್ಲಿ ಏನಿದೆ, ನಿಮ್ಮ ರಹಸ್ಯ ಏನಿದೆ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಬಿಂದು ತ್ರಾಟಕದಲ್ಲಿ.
ಆಗುತ್ತಾ ಇದು?
ಸಾಧನೆ ಮಾಡಿದ್ರೆ ಸಾಧ್ಯನೇ.
ಹೌದಾ?
ಸಾಧನೆ ಮಾಡಿದ್ರೆ ಸಾಧ್ಯನೇ.
ಓಕೆ.
ಈಗ ಇಲ್ಲಿ ಬರೋರ್ಗೆ ನಾನು ಎಷ್ಟು ಜನ ಕೇಳ್ತೀನಿ, ಅವ್ರ ಕವರಲ್ಲಿರೋದು ಬಾಳೆಹಣ್ಣು ಐದಿದೆಯಾ? ಹೌದು ಸ್ವಾಮಿ.
5 ಬಾಳೆಹಣ್ಣು ಅಂತ ಹೇಳ್ತೀರಾ, ಕೌಂಟ್ ಮಾಡ್ತೀರಾ?
ಹಾಂ, ಅವ್ರ ಬ್ಯಾಗಲ್ಲಿರ್ತದೆ.
ಹಾಂ, ಹೌದು.
ಬ್ಯಾಗಲ್ಲಿ ನಾನು ನೋಡ್ಬಿಟ್ಟು ಹೇಳಿದ್ರೆ ನಾನೇನು ಅದಕ್ಕೊಂದು ಬೆಲೆ ಇದೆಯಾ?
ಹ್ಞೂ ಹ್ಞೂ
ತೆಂಗಿನಕಾಯಿ ಒಂದಿದೆ, ಮಾಮೂಲಿ ತೆಂಗಿನಕಾಯಿ ಒಂದೇ ತರ್ತಾರೆ.
ಒಂದೇ ರೆಗ್ಯುಲರಾಗಿರುತ್ತೆ,
ಬಾಳೆಹಣ್ಣು ಎಷ್ಟು ತರ್ತಾರೆ ಅಂತ ಗೊತ್ತಿದೆಯಾ?
ಅದು ಕನ್ಫ್ಯೂಸ್ ಇರುತ್ತೆ.
ಕನ್ಫ್ಯೂಸ್ ಇರುತ್ತೆ.
ಹೌದು
ಅದು ಒಂದು ಲೆಕ್ಕ ಇಟ್ಬಿಡೋಣ. ಹೂವು ಒಂದು 3 ದಿವಸ 4 ದಿವಸ ಇದೇ ಭೂಮಿ ಮೇಲೆ ಅಂದ್ಕೊಳ್ಳೋಣ.
ಹೌದು
ಹೂವು ತಂದರೆ ಮಿಕ್ಸುವುದಲ್ಲಿ ಒಂದು 2 3 ಇರ್ಬೋದು ಅಥವಾ 4 ಇರ್ಬೋದು.
ಹೌದು
ಅಂದಾಜು ಮೇಲೆ 3 ದಿವಸ ಹೂವು ಇದೆಯಾ ಅಂದರೆ ಹೆಂಗೋ ಹೂವು ಅಂದ್ಬಿಡ್ಬೋದು.
ಹೌದು.
ಅಡಿಕೆ ಎಲ್ಲ ಹೇಳೋಕ್ಕಾಗಲ್ಲ,
ಅಡಿಕೆನಲ್ಲಿ ಗೊತ್ತಾಗಲ್ಲ
ಅಡಿಕೆನಲ್ಲಿ ಗೊತ್ತೇ ಆಗಲ್ಲ. 10 ರೂಪಾಯಿಗೆ ತಂದರೆ 20 ರೂಪಾಯಿಗೆ ತಂದರೂ ಅವ್ರ ಇಷ್ಟ ಬಂದಷ್ಟು ಅಡಿಕೆ ಎಲೆ ತರ್ತಾರೆ.
ಎಷ್ಟವೆ ಅಂತ ಗೊತ್ತಾಗಲ್ಲ. ಹಾಂ ಹ್ಞೂ
ಊದ ಕಡ್ಡಿ ಎಷ್ಟಿದೆಯೋ ಒಂದು ಪಾಕಿಟಲ್ಲಿ ಗೊತ್ತಿಲ್ಲ.
ಹ್ಞೂ ಗೊತ್ತಾಗಲ್ಲ, ಅದು ಗೊತ್ತಾಗಲ್ಲ.
ಅದು ಹೇಳ್ತೀವಿ ನೋಡಿದ್ರಾ. ಆಮೇಲೆ ಬಂದು ಎಲೆ ಎಷ್ಟಿದೆ, ಅಡಿಕೆ ಎಷ್ಟಿದೆ ಎಲ್ಲ ಹೇಳ್ತೀವಿ
ಸೊ ಇದೇ ವಿದ್ಯೆನ ಬಳಸ್ಕೊಂಡು ನೀವು ಹೇಳೋದು.
ಬಳಸ್ಕೊಂಡು.
ಓಕೆ.
ಬಳಸ್ಕೊಂಡು.
ಹ್ಞೂ ಹ್ಞೂ
ಈಗ ಅದರಲ್ಲಿ
ಹ್ಞೂ
ಥರ್ಡ್ I open ಆಗಿರ್ತಕ್ಕಂಥವರು
ಹ್ಞೂ ಹ್ಞೂ
ಮುಂದೆ ಬರೋ ಎಕ್ಸಾಮಲ್ಲಿ ಏನು ಈ ಕ್ವಶನ್ ಪೇಪರ್ ಏನಿದೆ ಅಂತ ಇವ್ರು ಲೀಕೇಜ್ ಮಾಡ್ಕೊತಾರೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕೆಲವರಿದ್ದಾರೆ, ಅದು ನನಗಿಲ್ಲ. ಅದರಲ್ಲಿ ಒಂದು ಹಂತ ಇದೆ.
ಹ್ಞೂ
ಆ ಹಂತ ಮಿತಿಮೀರಿ ಹೋದರೆ ಎಲ್ಲ ತಿಳ್ಕೊಬೋದು. ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ತಿಳ್ಕೊಂಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರಹಸ್ಯ ತಿಳ್ಕೊಳ್ಳೋಂಥಕ್ಕೆ ಸಾಧ್ಯ ಇದೆ. ಯಾವುದರಲ್ಲಿ? ಬಿಂದು ತ್ರಾಟಕದಲ್ಲಿ.
ಬಿಂದು trataka. ಸೊ ಇದನ್ನ ಹೆಂಗೆ ಸಾಧನೆ ಮಾಡ್ಕೋಬೇಕು?
ಬಿಂದು trataka. ಹಾಂ, ಅದನ್ನು ಪೂರ್ತಿ ಹೇಳೋಕ್ಕಾಗಲ್ಲ, ನಾನು ಸ್ವಲ್ಪ ಹೇಳ್ತೀನಿ.
ಯಾರಾದರೂ ಸಾಧನೆ ಇದನ್ನು ನಾವು ಮಾಡ್ಕೊಬೇಕು ಅಂದರೆ ನೀವು ಅವ್ರಿಗೆ ಹೇಳ್ಕೊಡ್ತೀರಾ?
ಟೆಕ್ನಿಕ್ಕು ಹಾಂ ಹೇಳ್ಕೊಡೋಕ್ಕಾಗತ್ತೆ. ಹಾಂ ಹಾಂ,
ಮಾಡ್ಕೊಡ್ತೀರಾ, ಹೇಳ್ತೀರಾ? ಓಕೆ. ಎಷ್ಟು ದಿವಸ ಕಲಿಬೇಕು ಅದು ಪ್ರೋಸೆಸ್ಸು?
40 ದಿವಸ, 40 ದಿವಸ ಪ್ರಾಸೆಸ್ ಇದೆ.
ಹಾಂ. ಸೊ ಅದ್ರ ಬಗ್ಗೆ ತಿಳಿಸಿ ಒಂದು ಸ್ವಲ್ಪ.
ಹಾಂ, ಬಿಂದು trataka ಯಾವ ರೀತಿ ಮಾಡಬೇಕಂದ್ರೆ, ಬೆಳಗ್ಗೆ
ಹ್ಞೂ ಹ್ಞೂ
ಕನಿಷ್ಠ ಅಂದರೆ ಒಂದು 4 ಗಂಟೆ ಮನಸ್ಸು ಪ್ರಶಾಂತವಾಗಿರ್ತದೆ, ಮೈಂಡ್ ಪ್ರಶಾಂತವಾಗಿರ್ತದೆ.
ಹ್ಞೂ
ಯಾಕಂದ್ರೆ ನಿದ್ದೆನಲ್ಲಿ ಹೋಗಿರ್ತಾರೆ, ಆಲೋಚನೆಗಳೇನೂ ಇರೋಲ್ಲ, ಬ್ರೈನ್ ಓಪನ್ ಇರ್ತದೆ.
ಹ್ಞೂ
ಆ ಟೈಮಲ್ಲಿ ಎದ್ದು ಮುಖ ತೊಳಿಬೇಕು, ಅದು ಇದು ಏನಿಲ್ಲ.
ಹ್ಞೂ
ಸಾಧನೆಗೆ ಊಟ ತಿನ್ನಲಿ ಬಿಡಲಿ, ಸ್ನಾನ ಮಾಡಿ ಬಿಡಿ, ಅದು ಲೆಕ್ಕ ಬೇರೆ.
ಹ್ಞೂ
ಇದಕ್ಕೇನು ಬೇಕಾಗಿಲ್ಲ. ಪ್ರಶಾಂತವಾದ ಒಂದು ಕೋಣೆ, ಲೂಸಾದ ಬಟ್ಟೆಗಳು, ಇವೆಲ್ಲ ಏನಕ್ಕೆ ಹಾಕ್ಬೇಕಂದ್ರೆ ನಮ್ಮ ಮನಸ್ಸು ಟೈಟಾಗಿ ಬಟ್ಟೆ ಇದ್ದರೆ ಈ ಕಡೆ ಹೋಗ್ತಿರ್ತದೆ.
ಹ್ಞೂ ಹಾಂ ಹತ್ತು ಕಡೆ ಟೈಟಾಗಿ ಹಿಡಿಯುತ್ತೆ ಅಂತ. ಹೌದು.
ಇಲ್ಲಿ ಟೈಟಾಗಿ ಹಿಡಿತಿದೆ ಬಟ್ಟೆ ಅಂದ್ರೆ ಈ ಕಡೆ ಗಮನ ಹೋಗ್ತದೆ. ಏಕಾಗ್ರತೆಯನ್ನು ನಾವು ಒಂದು ಕಡೆ ಕೂರ್ಸೋಕ್ಕಾಗಲ್ಲ.
ಇಲ್ಲ, ಬಟ್ಟೆನೇ ತೆಗಿಬೋದಾ?
ಬಟ್ಟೆ ತೆಗಿಬೋದು. ಸೊಳ್ಳೆ ಕಾಟ ನೊಣ ಕಾಟ ಇದ್ದರೆ ತೆಳ್ಳಗಿರೋದೊಂದು ಪಂಚೆ ಹೊದ್ಸ್ಕೋಬೋದು.
ಓಕೆ.
ಚಳಿ ಟೈಮಲ್ಲಿ ಕೂಡ ಆ ಸಾಧನೆ ಮಾಡಿದರೆ ಮೈಯಲ್ಲಿ ಬಿಸಿ ಬರ್ತದೆ, ಸೆಕೆ ಬರ್ತದೆ. ಚಳಿ ಹೊಡಿತಿದ್ರೂ ಸೆಕೆ ಬರ್ತದೆ. ಆ ಸಾಧನೆದು ಮರ್ಮನೇ ಅಷ್ಟು. ಏನು ಮಾಡೋದು, ಒಂದು ಗೋಡೆ ಮೇಲೆ ಒಂದು ಬಿಂದು ಹಾಕೋದು, ಕರಿ ಬಿಂದು.
ಹ್ಞೂ ಹ್ಞೂ
ಕರಿ ಬಿಂದು ಹಾಕಿ ಇದಕ್ಕೆ ಇಷ್ಟ ಅಂತ ಡಿಸ್ಟೆನ್ಸ್ ಇದೆ. ಇಲ್ಲೇ ಇಲ್ಲೇ ರಹಸ್ಯ ಬಚ್ಚಿಡಂಥದ್ದು ನಾನು.
ಎಷ್ಟು ಡಿಸ್ಟೆನ್ಸ್ ಅನ್ನೋದು ಹೇಳಲ್ಲ.
ಎಷ್ಟು ಡಿಸ್ಟೆನ್ಸಲ್ಲಿ ಕುತ್ಕೋಬೇಕಂದ್ರೆ ಗುರುಗಳ ಹತ್ರ ಬಂದರೆ ಹೇಳೋದದು.
ಓಕೆ.
ಇದು ಟೆಕ್ನಿಕ್ಕು ಹೇಳಲ್ಲ. ಇಷ್ಟು ಡಿಸ್ಟೆನ್ಸಲ್ಲಿ ಮತ್ತು ನಮಗೆ ಎಷ್ಟು ಎತ್ತರದಲ್ಲಿ ಅದನ್ನು ಮಾರ್ಕ್ ಮಾಡಬೇಕು ಅನ್ನೋದು ರಹಸ್ಯ. ಮಾರ್ಕ್ ಮಾಡಿ ಇಟ್ಕೊಂಡು ಒಂದು ಫಲಕ ಆಗ್ಬೋದು ಅಥವಾ ಒಂದು ಗೋಡೆ ಆಗ್ಬೋದು, ಅದನ್ನು ಇಟ್ಕೊಂಡು ಬಿಂದುನ ಒಂದೇ ಮನಸ್ಸು ಜೀರೋ ಆಗಬೇಕು.
ಹ್ಞೂ
ಮನಸ್ಸು ಜೀರೋ ಆದರೆ ನಮ್ಮ ಕಣ್ಣಿನ ದೃಷ್ಟಿ ಅದ್ರ ಮೇಲೆ ಬೀಳ್ತಾ ಇರ್ತದೆ, ರೆಪ್ಪೆ ಹೊಡಿಯಂಗಿಲ್ಲ.
ಹ್ಞೂ ಹ್ಞೂ ಕಣ್ಣು ಮಿಟುಕ್ಸಬಾರ್ದು.
ಎಲ್ಲ ತ್ರಾಟಕದಲ್ಲೂ ಇದೇನೆ.
ಹಾಂ, ಕಣ್ಣು ದೃಷ್ಟಿ ಅಂತ.
ಅಘೋರಿಗಳು, ನಾಗಸಾಧುಗಳು, ಕೆಲವು ಪಂಡಿತರುಗಳು ಚೆಂದಾಗಿ ಅದನ್ನು ಹರಿದು ಕುಡಿದಿರ್ತಕ್ಕಂಥವರು ಮಾಡ್ಕೊತಾರೆ.
ಹಾಂ, ಕರಗತ ಮಾಡ್ಕೋತಾರೆ.
ಅದನ್ನು ನೋಡೋ ವಿಧಾನನೇ ಏಕಾಗ್ರತೆ.
ಹ್ಞೂ ಹ್ಞೂ
ಏಕಾಗ್ರತೆ ನಲ್ಲಿ ಮನಸ್ಸು, ಕಣ್ಣು, ದೃಷ್ಟಿ, ಆಲೋಚನೆಗಳು ಎಲ್ಲ ಅದ್ರ ಮೇಲೇ ಇರ್ತದೆ ಫೋಕಸ್.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಏಕಾಗ್ರತೆ ತಂದುಕೋಬೇಕು ಅನ್ನೋದು ಕೂಡ ಗುರು ರಹಸ್ಯ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಈ ಕೋತಿಗೆ ಸಂಬಂಧಪಟ್ಟಂದು ಕೋತಿಗೆ ಹೋಲ್ಸಂಥದ್ದು ಮನಸ್ಸು.
ಓಕೆ, ಓಡಾಡೋದು ಚಂಚಲ.
ಕೋತಿ ಸೆಕೆಂಡ್ ಒಂದು ಕಡೆ ಇರಲ್ಲ, ಆ ಕಡೆ ಈ ಕಡೆ ನೋಡ್ತಿರ್ತದೆ, ಸುತ್ತಾಡುತ್ತೆ.
ಹೌದು, ಸುತ್ತಾಡುತ್ತೆ. ಹ್ಞೂ
ನಮ್ಮ ಮನಸ್ಸನ್ನು ಅದಕ್ಕೆ ಸಂಬಂಧಪಟ್ಟಿದ್ದೆ. ಸೆಕೆಂಡ್ ಕೂಡ ನಮ್ಮ ಮನಸ್ಸು ಸುಮ್ಮನೆ ಇರಲ್ಲ, ಏನೋ ಒಂದು ಆಲೋಚನೆ ತಗೊತಾನೆ ಇರ್ತದೆ.
ಹ್ಞೂ ಹ್ಞೂ
ಅದನ್ನು ಜೀರೋ ಮಾಡಬೇಕು. ಏಕಾಗ್ರತೆ ತಗೊಂಡಂಥದ್ದು ಟೆಕ್ನಿಕ್ ಇದೆ, ಅದನ್ನು ಹೇಳ್ಕೊಡ್ಬೋದು. ಸಾಧನೆ ಮಾಡಿದ್ರೆ 41 ದಿವಸ ಕರೆಕ್ಟಾಗಿ ಸಾಧನೆ ಮಾಡಿದ್ರೆ ಅವನು ನಿಶೀಮ 40 ದಿವಸಕ್ಕೆ ಶಕ್ತಿ ಬಂದ್ಬಿಡ್ತದೆ.
ಹ್ಞೂ ಓಕೆ. ಸೊ ಅಷ್ಟು ಏಕಾಗ್ರತವಾಗಿ ಅವನಿದ್ದರೆ ಮಾತ್ರ, ಇಲ್ಲಾಂದರೆ ಅದು ಫೇಲ್ಯೂರ್ ಆಗುತ್ತೆ, ಮುಂದೆ ಹೋಗುತ್ತೆ.
ಸಾಧಿಸ್ಕೋಬೇಕು, ಹಠ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಮುಂದೂಡಾಗತ್ತೆ, ಫೈಲೂರಿಲ್ಲ. ಈಗ ಈಜು ಗೊತ್ತಿಲ್ಲದೆ ಇರೋನು ನೀರಿಗೆ ತಳ್ಳಿಬಿಡಿ, ಕಾಲು ಕೈ ಆದರೆ ಆಡಿಸ್ತಾನೆ ಅಲ್ವಾ?
ಹಾಂ, ಹೌದು. ಹ್ಞೂ
ಅದನ್ನಾದರೂ ಸಾಧನೆ ಮಾಡಬೇಕಲ್ಲ, ಕೈ ಕಾಲು ಆಡಿಸೋದು. ಕೈ ಕಾಲೇ ಆಡಿಸ್ಲಿಲ್ಲ ಅಂದರೆ ಮುಳುಗೋಗ್ತಾನೆ.
ಅಷ್ಟನ ಮಾಡಬೇಕು, ಮುಳುಗತ್ತಾನೆ. ಹೌದು
ಅಲ್ಲಿ ಮುಳುಗೋದಿಲ್ಲ, ಅಯ್ಯೋ ಸತ್ತೋಗ್ತೀನಿ ಅಂತ ಆಡಿಸ್ತಾನೆ. ಈ ನಾಯಿ ಮರಿ ನೀರಿಗೆ ಹಾಕಿ ಅದು ಕೂಡ ಆಡಿಸ್ತದೆ, ಮುಳುಗಲ್ಲ ಅದು.
ಹೌದು ಹೌದು ಹೌದೌದು.
ಹಾಗೆ ಅವ್ರ ಪ್ರಯತ್ನ ಅವ್ರಿಗಿದ್ದರೆ ಸಾಧನೆ ಅದಕ್ಕಾಗಿ ಅದಷ್ಟಕ್ಕಾಗಿ ಅದು ಸಾಧನೆ ನಡ್ಕೊಂಡು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಬಿಂದು ತ್ರಾಟಕದಲ್ಲಿ ಅದು ನೋಡ್ತಾ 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 ಇದು ಊಹಾಲೋಕದಲ್ಲಿ ಹೋಗ್ತದೆ ಪ್ರಪಂಚ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಶರೀರನೇ ಒಂದು ಪ್ರಪಂಚ, ಪಂಚಭೂತಾತ್ಮವಾದ ಶರೀರ.
ಹ್ಞೂ
ಇಲ್ಲೇನಾಗತ್ತೆ, ಒಂದು ಹೇಳೋಕ್ಕಾಗದೇ ಇರ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಕಾಸ್ಮಾಸ್ ಎನರ್ಜಿ ಹೋಗ್ತಾ ಇರ್ತೈತೆ. ಗಮನ ಏನು ಒಂದು ಪಾಯಿಂಟಲ್ಲಿ ನನಗೆ ಇಂಥದ್ದು ಬೇಕು, ಇಂಥದ್ದು ಮಾಡ್ತಿದ್ದೀನಿ ಅನ್ನೋದು ಒಂದು ಗಮನ ಇರಬೇಕು.
ಹ್ಞೂ
ಆ ಗಮನ ಇಟ್ಟದನ್ನು ಸಾಧನೆ ಮಾಡ್ತಾಯಿದ್ರೆ ಓಪನ್ ಆಗುತ್ತೆ ನಮ್ಮ ಬ್ರೈನು.
ಹ್ಞೂ
ಊಹೆ ಮಾಡಿಕೊಂಡ್ರೆ ಸಾಕು, ಏನಂತ
ಹ್ಞೂ
ನಾಳೆ ಏನು ಕೆಲಸ ಮಾಡಬೇಕು ಅಂತ ಅಂದುಕೊಂಡ್ರೆ ಅದು ತೋರಿಸ್ತದೆ ನಮ್ಮ ಕನಸು ಥರದಲ್ಲಿ.
ಹ್ಞೂ ಓಕೆ.
ಅನಿಸಿಕೆಗಳು ಬರ್ತಾ ಇರ್ತದೆ.
ಹ್ಞೂ
ಆ ಅನಿಸಿಕೆಗಳು ಕರೆಕ್ಟಾಗಿ ಬಂದಿರ್ತದೆ.
ಹ್ಞೂ ಹ್ಞೂ
ಈಗ ನಿಮ್ಮ ಜೋಪಲ್ಲಿ ಇಷ್ಟು ಎಷ್ಟಿರ್ಬೋದು ಅಂತ ನಾನು ಅಂದುಕೊಂಡ್ರೆ ಮನಸ್ಸಲ್ಲಿ ಇಷ್ಟಿದೆ ಅಂತ ಅನ್ನಿಸ್ತೈತೆ.
ಹ್ಞೂ
ಅದು ಅನ್ನಿಸ್ದಾಗ ಚೆಕ್ ಮಾಡಿದ್ರೆ ಕರೆಕ್ಟಾಗಿರ್ತೈತೆ.
ಹ್ಞೂ ಹ್ಞೂ ಸೊ ಇದೊಂದು ಸೂಚನೆ, ಒಂದು ಬಿಫೋರೇ ಕೊಡ್ತಾ ಹೋಗುತ್ತೆ ಅದು ತಲೆಗೆ, ನಮಗೆ ಅದು ಬರಬೇಕು, ಆ ಥರ ಮಾಡುತ್ತೆ.
ಹಾಂ, ಹೌದು ಹೌದು, ಆ ಥರ ಅದು ಕನಸು ರೂಪದಲ್ಲಿ.
ಓಕೆ.
ಈಗ ನಾಳೆ ಏನು ನಡೆಯುತ್ತೆ ಬೆಳಗ್ಗೆಯಿಂದ ಸಂಜೆ ತನಕ ಅಂದರೆ ಅದು ಕನಸು ರೂಪದಲ್ಲಿ ಗೊತ್ತಾಗುತ್ತದೆ.
ಹ್ಞೂ
ಆ ಥರ ಸಾಧನೆಗಳಿವು. ಯಾವ ಮನುಷ್ಯನ ಮನಸ್ಸಲ್ಲಿ ಏನಿದೆ, ಏನು ಅಂದ್ಕೊತಾ ಇದ್ದಾರೆ, ಅವ್ರ ಮನೋಭಾವ ಏನು, ಅದು ಗೊತ್ತಾಗ್ತಾ ಹೋಗ್ತದೆ. ಅದರಲ್ಲಿ ಎರಡನೇ ಭಾಗ ಬಂದು ಥರ್ಡ್ I, ಅದು ಬೇರೆ.
ಹ್ಞೂ
bindu trataka ಇದು ನಾನು ಹೇಳ್ತಿರೋದು. ಥರ್ಡ್ I open ಮಾಡಬೇಕಂದ್ರೆ ಸುಮಾರು ವರ್ಷಗಳಿದೆ, ಕಷ್ಟ ಇದೆ ಅದು.
ಹ್ಞೂ ಹ್ಞೂ
ಥರ್ಡ್ I open ಮಾಡಿ ತಲೆನೋವು ಬರ್ತದೆ, ಕಣ್ಣು ಬರ್ತದೆ ಆ ಸಾಧನೆಯಲ್ಲಿ.
ಸೊ ಎಲ್ಲರ ಕೈಲೂ ಸಾಧ್ಯ ಇಲ್ಲ,
ಕಷ್ಟ ಕಷ್ಟ. ಯಾಕಂದರೆ ಇದು ನಮ್ಮ ಹಿರೀಕರ ಕಡೆಯಿಂದನೂ ಸ್ವಲ್ಪ ವಾಸನೆ ಇರೋದ್ರಿಂದ ಅದನ್ನ ಇನ್ನೂ ಒಂದರಷ್ಟು ಮೆರುಗುಗೊಳಿಸ್ಬೇಕು ಅಂತೇಳಿ ಈಗ ತಾಮ್ರದ ಚೆಂಬು ಮುಸ್ಕಾಗಿರ್ತದೆ, ತೊಳೆದ್ರೆ ಹಿಂಗೆ ಪಳಪಳ ಅಂತೈತೆ. ಒಂದು 3 ದಿವಸ ಇಡೀ ಮತ್ತೆ ಮುಸ್ಕಾಗ್ತದೆ.
ಸೊ
ಈ ಥರ ಸಾಧನೆ ಮಾಡ್ತಾಯಿದ್ರೆ ಎಲ್ಲ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ bindu trataka ಹೇಳಿದ್ದೀನಿ.
ಹ್ಞೂ ಹ್ಞೂ
ಜ್ಯೋತಿ trataka, ಜ್ಯೋತಿ trataka ಅದು ಹಂಗೆ ಬರ್ತದೆ. ಜ್ಯೋತಿ ನೋಡೋದ್ರಿಂದ ಏನು ಉಪಯೋಗ ಅನ್ನೋದಿರ್ತದೆ. ಜ್ಯೋತಿ trataka. ಪ್ರತಿಬಿಂಬ trataka.
ಹ್ಞೂ ಜ್ಯೋತಿ ತ್ರಾಟಕದ್ದು ಏನು ಉಪಯೋಗ ಆಗುತ್ತೆ ತಿಳಿಸಿ ಅದು.
ಹಾಂ, ಜ್ಯೋತಿ ತ್ರಾಟಕದ ಬಂದ್ಬಿಟ್ಟು ಅದರಲ್ಲಿ ಥರ್ಡ್ I open ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.
ಯಾವ ಸಮಯ ಯಾವ ಥರ ಇಟ್ಕೋಬೇಕು?
ಅದು ಎರಡೇ ಟೈಮೇ, ಬೆಳಗ್ಗೆ ಸಂಜೆ.
ಮೇಣಬತ್ತಿ ಇಟ್ಕೋಬೋದಾ ಇಲ್ಲ?
ಮೇಣಬತ್ತಿ ಇಟ್ಕೋಬೋದು, ತುಪ್ಪದ ದೀಪ ಇಟ್ಕೋಬೋದು, ಮಾಮೂಲಿ ದೀಪ ಇಟ್ಕೋಬೋದು. ಅದು ಸಣ್ಣ ದೀಪ ಹಿಂಗಿರ್ತೈತೆ, ಅಷ್ಟು ಇಟ್ಕೊಂಡು ಅದನ್ನು ಸಾಧನೆ ಮಾಡೋಂಥದ್ದು ಅದೊಂದು ಸ್ಟೋರಿ.
ಹ್ಞೂ ಹ್ಞೂ
ಜ್ಯೋತಿ trataka ಬಂದು. ಪ್ರತಿಬಿಂಬ trataka ಅಂತಂದರೆ ಕನ್ನಡಿ, ಮಿರರು.
ಹ್ಞೂ
ಮಿರರ್ ಇಟ್ಕೊಂಡು ನಮ್ಮನ್ನು ನಾವು ನೋಡ್ಕೊಳ್ಳೋದು, ಅದೊಂದು ಸಾಧನೆ.
ಹ್ಞೂ ಹ್ಞೂ
ದೂರ trataka, ದೂರದಲ್ಲಿ ಒಂದು ಮರ ಇದೆ, ಆ ಮರದ ತುದಿನೇ ಫೋಕಸ್ ಮಾಡೋದು,
ಹ್ಞೂ
ಅದು ದೂರ trataka. ನಕ್ಷತ್ರ trataka, ನೈಟ್ ಸಮಯದಲ್ಲಿ ನಕ್ಷತ್ರನ ಒಂದೇ ನಕ್ಷತ್ರವನ್ನೇ ನೋಡಿ ಸಾಧನೆ ಮಾಡೋಂಥದ್ದು, ಅದೊಂದು ಸಾಧನೆ ಇದರಲ್ಲಿ ಬರೋಂಥವೆ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಬಂದು ಎಲ್ಲದಕ್ಕಿಂತ ಚಂದ್ರ ತ್ರಾಟಕನನ್ನು ಸುಮಾರು ಜನ ಸಾಧನೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಸಿ ಅದು, ಕಣ್ಣು ಉರಿ ಬರಲ್ಲ. ಯಾವುದೇ trataka ಇವೆಲ್ಲನೂ ಕಣ್ಣು ಮಿಟ್ಸಂಗಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದ್ಬಿಟ್ಟು ಚಂದ್ರ ತ್ರಾಟಕವನ್ನು ಈಗಿನ ಗುರುಗಳು ಯಾವ ರೀತಿ ಹೇಳ್ಕೊಡ್ತಾರಂದರೆ, ಎಷ್ಟೊತ್ತು ನೋಡೋಕ್ಕಾಗತ್ತೋ, ಕಣ್ಣು ಉರಿ ಬರೋ ತನಕ ಎಷ್ಟೊತ್ತು ನೋಡೋಕ್ಕಾಗತ್ತೋ ಅಷ್ಟೊತ್ತು ನೋಡು, ಮತ್ತು ಹಂಗೆ ಕಣ್ಣು ಮುಚ್ಕೋ, ಆ ಬಿಂಬವನ್ನು ಹಂಗೆ ಮನಸ್ಸಲ್ಲಿ trataka ಮಾಡ್ತಾಯಿರು, ಮತ್ತು ಉರಿ ಎಲ್ಲನೂ ರಿಲ್ಯಾಕ್ಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಕಣ್ಣು ಬಿಡು, ಮತ್ತೆ ಚಂದ್ರನ ನೋಡ್ತಾಯಿರು, ಎಷ್ಟೊತ್ತು ನೋಡೋಕ್ಕಾಗತ್ತೋ ಅಷ್ಟೊತ್ತು ನೋಡಿ ಮತ್ತೆ ಕಣ್ಣು ಮುಚ್ಕೋ.
ಹ್ಞೂ
ಕಣ್ಣು ಮುಚ್ಕೊಂಡಾಗ ಅದೇ ಬಿಂಬವನ್ನೇ ಗಮನಿಸ್ತಿರ್ಬೇಕು ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಅಘೋರಿ ಪಂಥದಲ್ಲಿ ಹಂಗಿಲ್ಲ, ಕಣ್ಣು ಮಿಟುಕಿಸ್ದೇನೆ ನೋಡ್ತಿರ್ಬೇಕು.
ಹ್ಞೂ. ಹೌದಾ?
ಹಾಂ, ಈಗಿನ ಗುರುಗಳನ್ನು ಸಂದರ್ಶನ ಮಾಡಿದ್ದೀನಿ ನಾನು. ಅವ್ರು ಹೇಳ್ಕೊಡೋದು ಈ ಥರ, 5 ನಿಮಿಷ trataka ಮಾಡಿ ನೋಡು, 5 ನಿಮಿಷ ಕಣ್ಣು ಮುಚ್ಕೋ, ಆ ಬಿಂಬವನ್ನು ಅಲ್ಲೇ ಉಳಿಸ್ಕೋ, ಬಿಂಬ ಹೋಗ್ತಿದೆ ಅಂದಾಗ ಮತ್ತೆ ನೋಡು, ಈ ಥರ ಹೇಳ್ತಾರೆ ಈಗಿನ ಕಾಲದ ಗುರುಗಳು.
ಹ್ಞೂ ಹ್ಞೂ ಹ್ಞೂ
ಹಳೆ ಕಾಲದಲ್ಲಿ ಇರ್ತಕ್ಕಂಥವರು ಸ್ಟ್ರಾಂಗಾಗಿ ಹಠಮಾರಿ ಇರ್ತಕ್ಕಂಥವರು ಕಣ್ಣೇ ಮಿಟ್ಸಲ್ಲ.
ಹ್ಞೂ
ಅಲ್ಲಿಂದ ಆಚೆ chandra trataka ಮುಗೀತಂದರೆ ಬೆಂಕಿ trataka.
ಹ್ಞೂ ಹ್ಞೂ
ಈಗ ಜ್ಯೋತಿ trataka ನೋಡಿದ್ದೀವಿ, ಅದು ಬೆಂಕಿನೇ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅದು ಜ್ವಾಲೆ ಜೋರಾಗಿರಬೇಕು.
ಹ್ಞೂ
ಜ್ವಾಲೆ ಜೋರಾಗಿ ಉರಿತಾ ಇದ್ದಾಗ ಮೇಲೆ ತುದಿನ ನಾವು ಫೋಕಸ್ ಮಾಡೋಂಥದ್ದು ಬೆಂಕಿ trataka.
ಹ್ಞೂ ಹ್ಞೂ ಹ್ಞೂ
ಆ ಬೆಂಕಿ ತ್ರಾಟಕದಲ್ಲಿ ಈಗ ಯೋಗಿಗಳಿಗೆ ಎಲ್ಲಿ ಸಿಗುತ್ತೆ ಬೆಂಕಿ?
ಹ್ಞೂ.
ಸಿಗಲ್ಲ.
ಸಿಗಲ್ಲ.
ಈಗ ಅಘೋರಿಗಳಿಗೆ ಎಲ್ಲಿ ಸಿಗುತ್ತೆ ಬೆಂಕಿ? ತುಂಬ ಜನ ಇಲ್ಲಿ ಇದರಲ್ಲಿ ಎಣ್ಣೆ ಸುಡೋಕೆ ಹೋಗ್ತಾರಲ್ವ, ಬೆಂಕಿ ಹಾಕಿ,
ಹ್ಞೂ ಹ್ಞೂ. ಕಾಶಿ. ಹ್ಞೂ.
ಅದು ಯಾವುದೋ ಘಾಟ್ ಅದ ಹೆಸರು, ಅದರಲ್ಲಿ
ಮಣಿಪರ್ಣಿಕಾ ಘಾಟ ಏನೋ ಬರುತ್ತೆ.
ಮಣಿಕರ್ಣಿಕ ಘಾಟಲ್ಲಿ ಎಣ್ಣೆಗಳನ್ನ ಸುಡ್ತಾರೆ.
ಮಣಿಕರ್ಣಿಕಾ.
ಎಷ್ಟೋ ಜನನ ನಾನು ಗಮನಿಸಿದ್ದೀನಿ.
ಹ್ಞೂ
ಅವ್ರಿಗೆ ಫ್ರೀಯಾಗಿ ಸಿಗುತ್ತೆ ಅಲ್ಲಿ ಬೆಂಕಿ.
ಹ್ಞೂ.
ಯಾವುದೋ ಒಂದು ಬಾಡಿ ಬಂದಿರುತ್ತೆ, ಅದಕ್ಕೆ ಯಥೇಚ್ಛವಾಗಿ ಸೌದೆ ಹಾಕ್ತಾರೆ, ಅಲ್ಲಿ ಜ್ವಾಲೆ ಮಸ್ತು ಹೋಗ್ತಿರ್ತದೆ.
ಹೌದು.
ಇವರು ಹತ್ರನೇ ಹೋಗಿ ಕುತ್ಕೋಬೇಕು ಅಂತ ಏನಿಲ್ಲ, ಬೆಂಕಿ ತ್ರಾಟಕಕ್ಕೆ ಹತ್ರ ಕುತ್ಕೊಳ್ಳೋಂಗೆ ಏನಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ದೂರದಲ್ಲಿ ಅದು ಕಾಣಿಸ್ತಾ ಇದ್ದರೆ ಸಾಕು, ಎಲ್ಲೇ ಒಂದು ಕಡೆ ಕುಂತ್ಕೊಂಡು ಸೈಲೆಂಟಾಗಿ ಅವರು trataka ಮಾಡ್ತಾಯಿರ್ತಾರೆ.
ಹ್ಞೂ
ಹಗಲು ರಾತ್ರಿ ಮಾಡ್ತಾರೆ.
ಹ್ಞೂ ಹ್ಞೂ.
ಈಗ ಒಂದು ಹೆಣ ಸುಡಬೇಕಂದ್ರೆ ಒಂದು ಕಡಿಮೆ ಗಂಟೆಗಳು ಬೇಕಾ?
ತುಂಬ ಟೈಮ್ ಬೇಕು.
ಅಷ್ಟು ಗಂಟೆಗಳೂ ಇವರು ಅದನ್ನು ನೋಡ್ತಿರ್ತಾರೆ.
ಹ್ಞೂ ಹ್ಞೂ
ಈಗ ರಾತ್ರಿ ಹೊತ್ತು ರಗ್ಗೊದ್ಕೋಬೇಕಾದ ಅವಶ್ಯಕತೆ ಇಲ್ಲ ಅವ್ರಿಗೆ.
ಹ್ಞೂ
ಅದೇ ಭಸ್ಮ ಬಳ್ಕೊತಾರೆ. ಆ ಭಸ್ಮ ಬಳ್ಕೊಂಡು ಕುತ್ಕೊತಾರೆ ಆರಾಮಾಗಿ, ಅವ್ರಿಗೆ ಬಟ್ಟೆ ಬೇಕಿಲ್ಲ, ಏನೂ ಬೇಕಿಲ್ಲ.
ಹ್ಞೂ
ಹೀಗಾಗಿ ಆ ತ್ರಾಟಕವನ್ನು ಅವರು ಈಸಿಯಾಗಿ ನೆರವೇರಿಸ್ಕೊತಾರೆ. ಈಗ ಅಲ್ಲಿ ಬರೋಕ್ಕಾಗಲ್ಲ ಎಲ್ಲರೂ. ಅಲ್ಲಿ ಮಣಿಕರ್ಣಿಕ ಘಾಟಕ್ಕೆ ಬಂದು ಹೆಣ ಸುಡುವಾಗ ಹೋಗೋ ಬೆಂಕಿನ ಅವ್ರು ನೋಡಲ್ಲ.
ಹ್ಞೂ
ಗುಪ್ತವಾಗಿ ಗುಹೆಗಳಲ್ಲಿ ಅವ್ರು ಸಾಧನೆ ಮಾಡ್ತಕ್ಕಂಥವ್ರು ಏನು ಮಾಡ್ತಾರೆ, ಅಲ್ಲೇ ಕಾಡು ಮೇಡಲ್ಲಿ ಆದಷ್ಟು ಸೌದೆ ತಗೊಂಬಂದು ಅಲ್ಲಿ ಉರ್ಸ್ಕೊತಾರೆ.
ಹ್ಞೂ ಹ್ಞೂ
ಶಿಷ್ಯಂದರು ಬೆಂಕಿ ಉರಿಸ್ತಿದ್ರೆ ಗುರುಗಳು trataka ಮಾಡ್ತಿರ್ತಾರೆ. ಈ ವಿದ್ಯೆಗಳಲ್ಲಿ ಕಲಿಯೋದು ಕೊನೆ ಇಲ್ಲ, ಕಲಿತಾನೇ ಇರಬೇಕು, ಜನಸೇವೆ ಮಾಡ್ತಾನೇ ಇರಬೇಕು. ಹಿಂಗಿರತಕ್ಕಂಥ ವಿದ್ಯೆಗಳು. ಬೆಂಕಿ trataka ಮುಗಿದಾದ ಮೇಲೆ ಅದು ಸೂರ್ಯ trataka ಅಂತ ಬರ್ತದೆ.
ಹಾಂ.
ಸೂರ್ಯ trataka ಕೊನೆಯ trataka.
ಹ್ಞೂ ಹ್ಞೂ
trataka ಲೋಕದಲ್ಲಿ ಸೂರ್ಯ trataka ಮಾಡಿದ್ರೆ
ಹ್ಞೂ
ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ಸಂಜೆ ತನಕ ಸೂರ್ಯ trataka ಮಾಡೋದು ಯಾವ ರೀತಿ, ಅದೇ ರೀತಿಯೇ ಬೆಳ್ಳಿಯ ಸೂರ್ಯನನ್ನು ಫೋಕಸ್ ಮಾಡ್ತಾ ಇರೋದು. ಎಷ್ಟೊತ್ತು ತನಕ ಮಾಡ್ಬೋದು? ಸೂರ್ಯ ತಂಪಾಗಿರೋ ತನಕ ಮಾಡ್ಬೋದು.
ಹೌದು ಹೌದು.
ಸೂರ್ಯ ತಂಪಾಗಿರೋ ತನಕ ನಾವು ಫೋಕಸ್ ಮಾಡ್ತಾಯಿದ್ರೆ ಅದು ಒಪ್ಪಲ್ಲ, trataka ಒಪ್ಪಲ್ಲ. ಎದ್ದಾಗೂ ನೋಡಬೇಕು.
ಹ್ಞೂ
9, 10, 11, 12 ಗಂಟೆ, 1 ಗಂಟೆ ಸಮಯದಲ್ಲಿ ಸುಡು ಸುಡು ಬಿಸಿಲಿನಲ್ಲಿ ಸೂರ್ಯನ ನೋಡ್ತಾ ಇದ್ದರೆ ಕಣ್ಣೇನಾಗಬೇಡಣ್ಣ.
ಹ್ಞೂ ಹೌದು
1 ಅವರ್ ನೋಡಿದರೆ ಕಣ್ಣು ಹೋಗ್ತದೆ ಅಂತ ಸೈನ್ಸ್ ಹೇಳ್ತಿದೆ.
ಹೌದು, ಹೋಗುತ್ತೆ.
1 ಅವರ್ ನೋಡಿದರೆ ಸಾಕು, ಕಣ್ಣು ಕ್ಲೀನ್,
ಹ್ಞೂ ದೃಷ್ಟಿ ಹೋಗುತ್ತೆ, ಹ್ಞೂ
ದೃಷ್ಟಿ ಹೋಗುತ್ತೆ. ಅದರಲ್ಲಿ ಗೆದ್ದು ಬಂದವನು ನಾನು.
ಹ್ಞೂ ಹ್ಞೂ
ಅನುಭವ ಹೇಳ್ತೀನಿ ಕೇಳಿ.
ಹ್ಞೂ
ಅವರು ಕೂಡ ಅದೇ ಬಾಳೆ ಬಾಳಿದ್ದಾರೆ.
ಹೌದೇನ?
ಈಗ ಸೇವಾಲಿಂಗಂ ಸ್ವಾಮಿ ನೆನೆಸ್ಕೊತಾ ಇದ್ದೀನಿ ಅವ್ರನ್ನ. ತಮಿಳ್ನಾಡಲ್ಲಿದ್ದರು ಅವರು ಗುರುಗಳು. ಸ್ವಲ್ಪ ಮಿಸ್ಸಾಗಿ ಕಣ್ಣು ಹೋಯ್ತು ಅವ್ರದ್ದು.
ಓಕೆ.
ಅವ್ರ ಹತ್ರ ಕೂಡ ನಾನು ಶಿಷ್ಯತ್ವ ಸ್ವೀಕಾರ ಮಾಡಿದ್ರು. ಅವರು ನನಗೆ ಗುರುಸ್ಥಾನ ತಲೆ ಮೇಲೆ ಕೈ ಇಟ್ಟರು, ನನಗೆ ವಿಭೂತಿ ಧಾರಣೆ ಮಾಡಿದ್ರು. ಇವತ್ತಿಂದ ನೀನು ಹಿಂಗೆ ಅಂತಂದೇಳಿ ಅವ್ರು ನನಗೊಂದಷ್ಟು ದಾರಿ ತೋರಿಸಿದ್ರು.
ಹ್ಞೂ
ಸೂರ್ಯ trataka ಮಾಡಬೇಕಂತಿದ್ದೀನಿ, ಹೆಂಗೆ ಗುರುಗಳೇ ಅಂತಂದು ಕೇಳಿದೆ. ಅದ್ರ ತಂಟೆಗೆ ಹೋಗಬೇಡ ಅಂದರು.
ಹ್ಞೂ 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 ಹ್ಞೂ
ಅದ್ರ ತಂಟೆಗೆ ಹೋಗಬೇಡ, ನೀನೆಲ್ಲ ಮಾಡು, chandra trataka ಮಾಡು, ಬೆಂಕಿ trataka ಮಾಡು, ಸೂರ್ಯ ತ್ರಾಟಕಕ್ಕೆ ಮಾತ್ರ ನಿನ್ನ ಕೈ ಹಾಕ್ಬೇಡಪ್ಪ, ಜೀವನ ಮಾಡು.
ಹ್ಞೂ ಹ್ಞೂ
ಭಗವಂತ ನಿನ್ನನ್ನು ಇಲ್ಲಿ ಎಷ್ಟು ದಿವಸ ಉಳಿಸಿರ್ತಾನೋ 10 ಜನಕ್ಕೆ ಅನ್ನ ಹಾಕೋನಾಗು,
ಹ್ಞೂ
ನೀನು ಸೂರ್ಯ trataka ತಂಟೆಗೆ ಹೋಗಬೇಡ ಅಂದರು.
ಅಂದರೆ ಡೇಂಜರ್ ಅಂತ ಅವ್ರಿಗೆ ಗೊತ್ತಿತ್ತು.
ಹೌದು, ಡೇಂಜರ್ ಅಂತ ಗೊತ್ತಿತ್ತು.
ಹ್ಞೂ
ಆಮೇಲೆ ಈ ಮನಸ್ಸು ಇರಬೇಕಲ್ಲ,
ಏನೋ ಒಂದು ಐತೆ ನೋಡ್ಬಿಡೋಣ. ಹಾಂ.
ಸೂರ್ಯ ತ್ರಾಟಕದ ಬಗ್ಗೆ ನಂಗೆ ಗೊತ್ತಿತ್ತು ಸ್ಟೋರಿ.
ಹ್ಞೂ
ಇಲ್ಲ, ಏನಾದರೂ ಒಂದು ಮಾಡಿ ನೋಡಬೇಕಾಗಲಿ, ಏನಿದೆಯಾ ಅದ್ರಲ್ಲಿ ನೋಡಬೇಕು ಅಂತಂದೇಳಿ ಸ್ಟಾರ್ಟ್ ಮಾಡಿದೆ. ಆ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ಗುರುಗಳು, ನಮ್ಮ ಗುರುಗಳು, ನಮ್ಮ ತಾತಂದರು ಅವ್ರು ಮಾಡಿದ್ದಾರೆ ಸೂರ್ಯ trataka.
ಹ್ಞೂ ಹ್ಞೂ
ನಮ್ಮ ಅಪ್ಪ ಮಾಡಲಿಲ್ಲ, ಸಾಹಸಕ್ಕೆ ಕೈ ಹಾಕಲಿಲ್ಲ. ನಮ್ಮ ಅಪ್ಪನೂ ಹಾಕಲಿಲ್ಲ, ನಮ್ಮ ಅಣ್ಣನೂ ಇದ್ದರು, ನಮ್ಮ ಅಣ್ಣನೂ ಹಾಕಲಿಲ್ಲ. ಒಂದಷ್ಟು ದಿನ ಪೆಂಡಿಂಗ್ ಇತ್ತದು ಸಾಧನೆ.
ಹ್ಞೂ ಹ್ಞೂ
ಇದೆಲ್ಲ ನಮ್ಮನ್ನು ನಾವು ಇನ್ನೊಬ್ಬರಿಗೆ ತೋರಿಸ್ಕೊಳ್ಳೋಕೆ ಈ ಸ್ಟೋರಿ ಹೇಳಂಗಿಲ್ಲ ನಾವು.
ಹ್ಞೂ ಬಟ್ ಅದು ವಿದ್ಯೆಯ ಅನುಭವ ತಿಳಿಸ್ಬೇಕು.
ಇದೇ ಸಾಧಕರಿದ್ದಾರೆ. ಒಂದು ಸೂರ್ಯ ತ್ರಾಟಕದಲ್ಲಿ ಒಂದು ಅನುಭವ ನಾನು ಪಡೆದಿದ್ದು, 9 ದಿವಸ ಮಾಡಿದೆ.
ಹ್ಞೂ
9 ದಿವಸ ಮಾಡಿದೆ. ನನಗೆ ಸ್ವಲ್ಪ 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 ಕಣ್ಣು ಚೇಂಜ್ ಆಗ್ತಾ ಬಂತು ಬಣ್ಣ.
ಹ್ಞೂ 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 ಹ್ಞೂ
ಇಲ್ಲಿ ಬಣ್ಣ ಅಲ್ಲ, ದೃಷ್ಟಿನಲ್ಲಿ. ಈ ಸಾಧನೆ ಯಾರಾದರೂ ಮಾಡಿರೋರಿದ್ದರೆ ಅವ್ರಿಗೆ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ
ನಾವು ಏನು ಕನಿಷ್ಠ ಒಂದು ದಿವಸಕ್ಕೇನೆ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ದೃಷ್ಟಿ, ನೋಡೋ ದೃಷ್ಟಿ. ಈಗ ಗೋಡೆ ನೋಡ್ತಿದ್ದೀನಿ, ಅದು ಲೈಟ್ ಪಿಂಕ್ ಕಲರ್ ಇದೆ ಗೋಡೆ, ನನಗೆ ಹೆಂಗೆ ಕಾಣಿಸುತ್ತೆ?
ಹ್ಞೂ ಹೌದು.
ಸ್ವಲ್ಪ ರೆಡ್ ಕಾಣಿಸುತ್ತೆ.
ಸೊ ಅದನ್ನು ಅದಕ್ಕಿಂತ ಒಂದು ಸ್ವಲ್ಪ ಚೇಂಜಸ್, ಕಲರೇ ಚೇಂಜ್. ಹೊರಗಡೆ ನಮಗೆಲ್ಲ ಕಾಣಿಸೋ ಕಲರ್ ನಿಮ್ಗೆ ಕಾಣಲ್ಲ, ನಿಮಗೆ ಒಂದು ಸ್ವಲ್ಪ ಚೇಂಜಾಗಿ ಕಾಣುತ್ತೆ.
ಕಾಣಲ್ಲ, ಚೇಂಜಾಗಿ ಕಾಣುತ್ತೆ.
ಓಕೆ.
ಬರ್ತಾ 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 ಏನೋ ಇರಲಿ ಬಿಡು, ಅದೇನೋ ಇದಾಗ್ತಿರ್ಬೋದು. ಉದಾಸೀನದಲ್ಲಿ ಚಿಕ್ಕ ವಯಸ್ಸು ಬೇರೆ, ಲಗ್ನ ಆಗಿರಲಿಲ್ಲ, ಹಾಗೆ ಕಂಟಿನ್ಯೂ ಮಾಡ್ತಾ ಹೋದೆ.
ಹ್ಞೂ
9 ದಿವಸ ಮಾಡಿದೆ.
ಹ್ಞೂ
ಕೊನೆಗೆ ಲಾಸ್ಟ್ಗೆ ಯಾವ ರೀತಿ ಬಂತಂದರೆ full dark red, full dark red, ಕುಂಕುಮದ ಥರ, ಕುಂಕುಮ ಥರ.
ಹ್ಞೂ ಕುಂಕುಮದ ಥರ. ಓಕೆ,
ಈಗ ನಮ್ಮ ಬ್ಲಡ್ಡು ಯಾವ ಬಣ್ಣ ಇರುತ್ತೋ ಆ ಬ್ಲಡ್ಡಿಗೆ ಏನು ಬಂತು, ಇಡೀ ಪ್ರಪಂಚನೇ.
ಆ ಥರ. ಹ್ಞೂ ಹ್ಞೂ
ಬಿಳಿ ಹಾಳೆ ತಗೊಂಡ್ರೆ ಬಿಳಿ ಹಾಳೆ ರೆಡ್ ಕಲರ್ ಕಾಣ್ತಿತ್ತು.
ಅಂದರೆ ನಿಮ್ಮದು ದೃಷ್ಟಿನೇ ಚೇಂಜ್ ಆಗೋಯಿತು. ಓಕೆ, ಎಲ್ಲರೂ ಮನುಷ್ಯರೆಲ್ಲ ಕೆಂಪು ಕಾಣಿಸೋಕೆ ಶುರು ಆದರು.
ಅದು ಡೇಂಜರ್ ಝೋನಲ್ಲಿ ಹೋಗ್ತಿದೆ, ದೃಷ್ಟಿ ರಾಂಗ್ ರೂಟಲ್ಲಿ ಹೋಗ್ತಿದೆ, ಕರೆಕ್ಟ್ ರೂಟಲ್ಲಿ ಹೋಗ್ತಿಲ್ಲ ಅದು.
ಓಹೋ, ರಾಂಗು. ಹಾಂ, ಓಕೆ. ಹ್ಞೂ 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 ಹ್ಞೂ
ನನಗೆ ಗೊತ್ತಿಲ್ಲ. ಆಮೇಲೆ ಇದ್ಕೊಂಡು ಇದೇನು ನನ್ನ ಪುಸ್ತಕಗಳೆಲ್ಲನೂ ರೆಡ್ ಕಲರ್ ಕಾಣ್ತಿದ್ದಾವಲ್ಲ, ಏನು ನೋಡಿದ್ರೆ ರೆಡ್ ಕಲರು, ಲೈಟ್ ನೋಡು ರೆಡ್ ಕಲರು, ಎಲ್ಲ ರೆಡ್ ಕಲರ್.
ಹ್ಞೂ
ಸತ್ಯವಾದ ಮಾತಣ್ಣ,
ಸೊ ತುಂಬಾ ಇದು ಡೇಂಜರ್ ಐತೆ.
ಡೇಂಜರ್ ಆಯಿತು.
ಓಕೆ.
ಹುಮ್ಮಸ್ಸಿತ್ತಲ್ವಾ, ಸಾಧಿಸಿ ನೋಡ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಬೇಸಿಗೆ ಕಾಲ, ತುಂಬ ಬಿಸಿಲು, ಉರಿ ಬಿಸಿಲಿತ್ತು.
ಹ್ಞೂ
ಅದರಲ್ಲಿ ನಾನು ಮಾಡ್ಕೊಳ್ತಾ ಇದ್ದಿದ್ದ ತಪ್ಪುಗಳಿತ್ತು.
ಹ್ಞೂ
ಸಾಧನೆ ಮಾಡುವಾಗ ತಪ್ಪುಗಳು ಮಾಡಿದ್ದೆ ನಾನು, ನಂಗೆ ಗೊತ್ತಿರಲಿಲ್ಲ,
ಹ್ಞೂ ಹ್ಞೂ ಓಕೆ, ಹೇಳ್ಕೊಡೋರು ಯಾರೂ ಇರಲಿಲ್ಲ.
ಹೇಳ್ಕೊಂಡೋರಿರಲಿಲ್ಲ.
ಓಕೆ.
ನಮ್ಮ ಪೀಳಿಗೆ ಒಂದಷ್ಟು ದಿವಸಕ್ಕೆ ಅದು ಸ್ಟಾಪ್ ಆಗಿದೆ, ಅವ್ರದ್ದು ಇದಕ್ಕೆ ಸ್ಟಾಪ್ ಆಗಿದೆ.
ಹ್ಞೂ
ಅಲ್ಲಿಂದ ಆಚೆಗೆ trataka ಯಾರೂ ಮಾಡಿಲ್ಲ.
ಹ್ಞೂ
ನಾನು ಮಾಡ್ಬೋದಲ್ಲ, ನೋಡೋಣ ಏನಾಗುತ್ತೋ, ರುಚಿ ಗೊತ್ತಿಲ್ವಲ್ಲ, ನೋಡೋಣ.
ಹ್ಞೂ ಹೌದು,
ಅದೇ ಕೋತಿ ತಿಂದು ನೋಡ್ತೈತೆ ನೋಡು, ಪರಂಗಿ ಎಲೆನ.
ಹಂಗೆ ಸೇಮ್.
ಪರಂಗಿ ಎಲೆನ ತಿಂದರೆ ತಿಂದಿದ್ದ 5 ನಿಮಿಷಕ್ಕೆ ಮೂತಿ ಎಲ್ಲ ಕೆರ್ಕೊತೈತೆ ಅದು.
ಹೌದು ಹೌದು.
ಈ ಉರಿಗೆ, ಪರಂಗಿ ಎಲೆ ರಸದ ಉರಿಗೆ ಅದು ತಿಂದಾದ್ಮೇಲೆ ತಾನೇ ಅದು ಉರಿ ಆಗೋದು.
ಹ್ಞೂ ಹೌದು
ಕೆರೆದು ಕೆರೆದು ಮೂತಿನಲ್ಲಿ ರಕ್ತ ಬರ್ಸ್ಕೊತದೆ.
ಹೌದು.
ಇದು ಗೊತ್ತಿರಲಿಲ್ವಲ್ಲ, ನಾನು ಹಿಂಗಾಯಿತು.
ಹ್ಞೂ ಹ್ಞೂ
ನೋಡೋ ದೃಶ್ಯ ಪೂರ್ತಿ ಕೆಂಪು ಯಾವಾಗ ಆಯಿತೋ ಭಯ ಆಯಿತು.
ಹ್ಞೂ
ಕೇಳೋಕ್ಕೆ ಅದನ್ನು ತಿಳ್ಕೊಳ್ಳೋಕ್ಕೆ ಯಾರೂ ಇಲ್ಲ.
ಹ್ಞೂ
ಇದರಲ್ಲಿ ಪುಸ್ತಕದಲ್ಲಿ ಎಲ್ಲ ಎಳೆ ಎಳೆ ಬಿಡಿಸಿ ಬರೀಲಿಲ್ಲ.
ಹ್ಞೂ ಹ್ಞೂ
ಡೇಂಜರ್ ಇಂಥ ಕಡೆ ಇದೆ ಅಂತಂದು ಹೇಳಲಿಲ್ಲ.
ಅದರಲ್ಲಿ ಇನ್ಫಾರ್ಮೇಷನ್ ಇರಿಲ್ಲ,
ಅಷ್ಟು ಸ್ಟೋರಿ ಬರೆಯೋದಕ್ಕೆ ಆವಾಗ ಪುಸ್ತಕ ಹಾಳೆ ಇಲ್ಲ,
ಹಾಳೇ ಇಲ್ಲ, ಬರೀ ಪೇಷನ್ಸ್ ಇರಲ್ಲ ಅವ್ರಿಗೆ. ಹಾಂ.
ಪೇಷನ್ಸ್ ಇದ್ದರೂ ಹಾಳೆ ಇಲ್ಲ, ಇಂಕಿಲ್ಲ.
ಹ್ಞೂ ಹ್ಞೂ
ಬರಿಬೇಕಂತ ಅನ್ಸುತ್ತೆ ಅವ್ರಿಗೆ, ಹಾಳೆಗಳಿಲ್ಲ.
ಹ್ಞೂ
ಎಲ್ಲಿ ಸಿಗ್ಬೇಕು ಹಾಳೆಗಳಿಗೆ? ನೋಡಿದ್ರಿ ಎಷ್ಟು ಚಿಕ್ಕ ಚಿಕ್ಕ ಹಾಳೆಗಳು ಹೆಂಗಿದೆ ಹಂಗೆ.
ಹೌದು. ಹ್ಞೂ
ಡೇಂಜರ್ ಝೋನಲ್ಲಿ ಹೋದೆ, ಫುಲ್ ರೆಡ್ ಕಲರ್ ಬಂತು, ನಿಲ್ಲಿಸ್ಬಿಟ್ಟೆ.
ಹ್ಞೂ ಹ್ಞೂ
ಇದೇನು ಹಿಂಗಾಗ್ತಿದೆಯಲ್ಲಪ್ಪ ಅಂತ ನಿಲ್ಲಿಸ್ಬಿಟ್ಟೆ.
ಹ್ಞೂ
ಆಮೇಲೆ ಬಂದ್ಬಿಟ್ಟು ನಂದಿವರ್ಣದ ಹೂವು,
ಹ್ಞೂ
ನಂದಿವಣದ ಹೂವದಲ್ಲಿ ಹಾಲು ಬರ್ತದೆ, ಅದನ್ನು ಬಿಸಿ ಮಾಡಿ ಹಾಕ್ತಾ ಬಂದೆ ಕಣ್ಣಿಗೆ.
ಹ್ಞೂ. ಕಣ್ಣಿಗೆ. ಹ್ಞೂ
ನಂದಿವಣದ ಹೂವನ್ನ ಹೂವು ಕಿತ್ತರೆ ಹಾಲು ಬರ್ತದೆ.
ಹ್ಞೂ ಹ್ಞೂ
ಆ ಹಾಲನ್ನ ಸ್ವಲ್ಪ ಹಂಗೆ ಬಿಸಿದು ಸ್ಪೂನು, ಬಿಸಿ ಸ್ಪೂನ್ ಮೇಲೆ ಹಿಂಗೆ ಹಿಂಗೆ ಇಡೋದು, ತೊಟ್ಟಿಕ್ಸೋದು, ಅದು ಬಿಸಿ ಆಗುತ್ತೆ. ಆವಾಗ ಎತ್ಕೊಳ್ಳೋದು, ಕಣ್ಣಿಗೆ ಹಿಂಗೆ ಕೋಡಿಗೆ ಇಟ್ಕೊಳ್ಳೋದು, ನಾವು ಕಾಡಿಗೆ ಇಟ್ಕೊಂಡಂಗೆ, ಕಾಡಿಗೆ ಇಟ್ಕೊಂಡಂಗೆ ಇಟ್ಕೊಂಡು ಹಿಂಗೆ ಕಣ್ಣು ಮುಚ್ಚಿ ತೆಗೆದ್ರೆ ಸಾಕು, ಕಣ್ಣೆಲ್ಲ ಕವರ್ ಆಗ್ತದೆ.
ಹ್ಞೂ. ಕೆಳಗಡೆ ಆ ಥರ. ಹ್ಞೂ
ಅದನ್ನ ಇಟ್ಕೊಳ್ತಾ ಬರ್ತಾಯಿದ್ದೆ. ಕಣ್ಣದ್ದು ಚಿಕಿತ್ಸೆಗಳು ಒಂದಷ್ಟು ಗೊತ್ತಿತ್ತಲ್ವ ನಮಗೆ, ಆಯುರ್ವೇದ ಗಂಧದಲ್ಲಿ ಇರೋದ್ರಿಂದ ಮಾಡ್ತಾ ಬಂದೆ. ಆಮೇಲೆ ಅದಕ್ಕೆ ಕಣ್ಣಿಗೆ ಇನ್ನೂ ಕೆಲವಾರು ಚಿಕಿತ್ಸೆಗಳು ಮಾಡ್ಕೊಂಡು ಬರ್ತಾ ಇದ್ದೆ. ಸ್ವಲ್ಪ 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 ದಿನಕ್ಕೆ ಕಣ್ಣು ಮಾಮೂಲಿ ಬಂತು, ದೃಶ್ಯಗಳೆಲ್ಲ ಚೆನ್ನಾಗಿ ಕಾಣಿಸೋದಾಯಿತು.
ಹ್ಞೂ ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಗುರುಗಳ ಹತ್ರ ಹೋದೆ.
ಹ್ಞೂ
ಯಾರೋ ಹೇಳಿದ್ರು ಒಳ್ಳೆ ಸಾಧಕರವರು ಅಂತ.
ಹ್ಞೂ
ಹೋಗಿ ಅವ್ರ ಹತ್ರ ಕುಂತು ನಿಂತು ಎಲ್ಲ ಅವ್ರನ್ನ ಫ್ರೆಂಡ್ ಮಾಡ್ಕೊಂಡು, ಸ್ವಾಮಿ ಹಿಂಗೈತೆ ನನ್ನ ಪರಿಸ್ಥಿತಿ, ಹಿಂಗೆ ಸಾಧನೆಗಳ ಟೈಮಲ್ಲಿ ಇದ್ದೀನಿ ನಾನು ಚಿಕ್ಕ ವಯಸ್ಸು, ನನಗೆ ಏನಾದರೂ ಸಾಧನೆ ಮಾಡಬೇಕು ಅಂತ ಆಸೆ ಐತೆ, ನಮ್ಮ ಕುಟುಂಬದಲ್ಲಿ ಹಿಂಗೈತೆ ನಮಗೆ ಅಂತ ಕೇಳಿ.
ಹ್ಞೂ
ಆಮೇಲೆ ಸೂರ್ಯ trataka ಬಗ್ಗೆ ಕೇಳಿದ್ರೆ, ಅದರ ತಂಟೆಗೆ ಹೋಗಬೇಡ
ಹ್ಞೂ
ಹೋಗಬೇಡ ನೀನು, ಕಣ್ಣು ಹಾಕೊಟ್ಕೊತೀಯ.
ಹ್ಞೂ
ನಾನು ಸಾಧನೆ ಮಾಡೋ ಸೂರ್ಯ trataka ಮಾಡೋಕೆ ಹೋಗಿನೇ ನಾನು ಕಣ್ಣೋಗಿದ್ದು.
ಹ್ಞೂ ಹ್ಞೂ.
9 ದಿವಸ ಮಾಡಿದ್ದೀನಾ, ಇನ್ನೊಂದು 2-3 ದಿವಸ ಮಾಡಿದ್ದಿದ್ರೆ ಆ ರೆಡ್ ಕಲರ್ ಎಲ್ಲನೂ ಕಪ್ಪು ಬಣ್ಣಕ್ಕೆ ಚೇಂಜ್ ಆಗ್ತಿತ್ತಂತೆ.
ಫುಲ್ ಡಾರ್ಕ್.
ಹಾಂ
ಡಾರ್ಕ್ ಬಂದರೆ ಫುಲ್ ಕಣ್ಣು ಹೋಯ್ತಂತ ಲೆಕ್ಕ, ಕತ್ಲಾಯ್ತಲ್ಲ ಅಂತ.
ಹೌದು ಹೌದು.
ಓಹೋ,
ಈಗ ರೆಡ್ ಕಲರ್ ಹೋಗಿ ಹೋಗಿ ಮತ್ತೆ ಅದು ಈ ರಕ್ತ ನಾವು ಹಾಕಿದ್ರೆ ರೆಡ್ ಕಲರ್ ಹೋಗಿ ಬ್ಲ್ಯಾಕ್ ಕಲರ್ ಬರುತ್ತಲ್ವ, ಸೇಮ್ ಕಣ್ಣಲ್ಲಿ ರಕ್ತನೇ ಇರೋದು.
ಬ್ಲ್ಯಾಕ್ ಆಗುತ್ತೆ ಆ ಥರ. ಹೌದೌದು.
ಕಣ್ಣಲ್ಲಿ ಯಾವಾಗ ರಕ್ತ ಇದೆಯೋ ಅದು ಬೆಂದು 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 ಅದೆಲ್ಲ ಇದಾಗ್ತಾ ಬಂತು.
ಹಾಂ
ಮತ್ತೆ ಸ್ವಲ್ಪ ದಿವಸ ಮಾಡಿದಿದ್ರೆ ಬ್ಲ್ಯಾಕ್ ಕಲರ್ ಬರ್ತಿತ್ತು.
ಹಾಂ.
ಬ್ಲ್ಯಾಕ್ ಕಲರ್ ಬಂದ ಮೇಲೆ ಇನ್ನು ಅಷ್ಟೇ ಕತೆ, ಡೇಂಜರ್ ಇತ್ತು.
ಸೊ ಇದು ತುಂಬ ಡೇಂಜರ್ ಇತ್ತು.
ಆಮೇಲೆ ರೆಡ್ ಕಲರ್ ಬಂದಾಗ ನಿಲ್ಲಿಸ್ಬಿಟ್ಟೆ.
ಹ್ಞೂ.
ನಿಲ್ಲಿಸಿ ಅವ್ರ ಹತ್ರ ಹೋಗಿ ಕಣ್ಣನ್ನು ಸರಿ ಮಾಡ್ಕೊಂಡು ಅವ್ರ ಹತ್ರ ಕುಂತು ನಿಂತು ಹೋದರೆ ಸ್ಟೋರಿ ಹೇಳಿದ್ರು, ಹಿಂಗೆ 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 ಅಂತ. ಮ್ಯಾಚ್ ಆಗ್ತಿದೆ, ಮ್ಯಾಚ್ ಆಗ್ತಿದೆ, ಮ್ಯಾಚ್ ಆಗ್ತಿದೆ.
ಅವ್ರು ಹೇಳಿದ್ದು ನೀವು ಮಾಡಿದ್ದು ಎಲ್ಲ ಒಂದೇ. ಓಕೆ.
ಆಮೇಲೆ ಏನು ಮಾಡಬೇಕು ಇದನ್ನು ಅವ್ರ ಗುರುಗಳು ಹೇಳ್ಕೊಟ್ಟಿದ್ರಂತೆ.
ಹ್ಞೂ ಹ್ಞೂ ಹ್ಞೂ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ, ಕಂಟಿನ್ಯೂ ಹಂಗೆ.
ಕಣ್ಣು ಡಿಮ್ ಆದಮೇಲೆ. ಹಾಂ ಹಾಂ.